ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ. ಶ್ರೀ ಗುರುಭ್ಯೋ ನಮಃ. ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ವಂದ್ಯಂ ಚ ತ್ರಿಷು ಲೋಕೇಶು ಪ್ರಣಮಾಮಿ ಬೃಹಸ್ಪತಿಂ. ನನ್ನ ಎಲ್ಲ ಅಧ್ಯಾತ್ಮ ಮತ್ತು ಜ್ಯೋತಿಷ್ಯದ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನಮಗೆ ಗೋಚಾರದ ಫಲಗಳನ್ನು ನಾನು ಪ್ರತಿ ತಿಂಗಳು ನಿಮಗೆ ತಿಳಿಸ್ತಾ ಬರ್ತಾ ಇದ್ದೇನೆ. ಅದೇ ತರಹದಲ್ಲಿ ಗ್ರಹಗಳಲ್ಲಿ ಉತ್ತಮ ಸ್ಥಾನ ಅಥವಾ ಅವನ ಅನುಗ್ರಹ ನಮ್ಮ ಮೇಲೆ ಆಗಲೇಬೇಕು ಅಂತ ಹೇಳುವಂತಹದ್ದು ಬೃಹಸ್ಪತಿ ಗ್ರಹನಿಗೆ. ಈ ಗುರುಗ್ರಹ ಬೃಹಸ್ಪತಿ ಕರೆಸಿಕೊಳ್ಳುವಂತಹ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈ 18ನೇ ತಾರೀಕು, 18ನೇ ತಾರೀಕು ಸಂಚಾರವನ್ನು ಮಾಡ್ತಾ ಡಿಸೆಂಬರ್ 5ರವರೆಗೆ ಇರ್ತಾನೆ. ಅದು ಸಂಚಾರ ಮಾಡುವಂತಹದ್ದು ಕರ್ಕಾಟಕ ರಾಶಿಗೆ ತನ್ನ ಉಚ್ಚ ಕ್ಷೇತ್ರ. ಆ ಉಚ್ಚ ಕ್ಷೇತ್ರವಾಗಿರುವುದರಿಂದ ಈ ಗ್ರಹದ ಒಂದು ಸಂಚಾರದ ಬಲದಿಂದಾಗಿ ಈ 12 ರಾಶಿಗಳ ಫಲಾಫಲಗಳನ್ನು ನಾವು ತಿಳ್ಕೊಳ್ಬೇಕು. ಕಾರಣ, ನಮ್ಮ ಜಾತಕದಿಂದ ಒಂದಿಷ್ಟು ಫಲಗಳು ಸೂಚಿತವಾದರೂ ಗೋಚಾರದ ಫಲ ಮತ್ತು ಗ್ರಹರ ಒಂದು ವ್ಯತ್ಯಾಸ ಆಗುವುದರಿಂದಾಗಿ ನಮ್ಮ ನಮ್ಮ ಜೀವನದಲ್ಲಿ ಆಗುವಂತಹ ಫಲಾಫಲಗಳ ವ್ಯತ್ಯಾಸಗಳನ್ನು ನಾವು ತಿಳಿದುಕೊಂಡ್ವಿ ಅಂತಾದರೆ, ಏನಾದರೂ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳಿಗೆ ಪರಿಹಾರಗಳನ್ನೂ ಕೂಡ ನಾವು ಕಂಡುಕೊಳ್ಳಬಹುದು. ಸುಲಭವಾದ ಪರಿಹಾರಗಳ ಜೊತೆಗೆ ಈ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡಿ ಪುನಃ ಮಿಥುನಕ್ಕೆ ಬರುವಾಗ ಅಥವಾ ಸಂಚಾರ ಮಾಡುವಾಗ ವಕ್ರಗತಿಯನ್ನು ಪಡೆದಾಗ ಯಾವ ಥರದ ಫಲಾಫಲಗಳು ಬರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡೋಣ. ಪ್ರಧಾನವಾಗಿ ಮೇಷರಾಶಿಗೆ ನಾವು ನೋಡುವಾಗ ಮೇಷರಾಶಿಯಿಂದ ಗುರು 12ನೇ ಮನೆಯ ಅಧಿಪತಿಯಾಗಿ, 9ನೇ ಮನೆಯ ಅಧಿಪತಿಯಾಗಿ 4ನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಇಷ್ಟು ದಿನಗಳ ಕಾಲ ಗುರುಬಲ ಇಲ್ಲದೇ ಇದ್ದದ್ದರಿಂದ ಅನೇಕ ಸಮಸ್ಯೆಗಳನ್ನು, ಅಂದರೆ ಕೈಗೆ ತಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಸ್ಥಿತಿಗತಿಗಳನ್ನು ತಾವು ಅನುಭವಿಸಿದ್ದೀರಿ. ಜೊತೆಗೆ ನಾವು ಏನೇ ಕೆಲಸ ಮಾಡಬೇಕು ಅಂತ ಮುಂದುವರೆದರೂ ಕೂಡ ಅದು ಮಧ್ಯದಲ್ಲಿ ಬಿಟ್ಟು ಹೋಗುವಂತಹದ್ದು, ಹೀಗೆ ಇದೇ ತರಹದ ಬೇರೆ ಬೇರೆ ಥರದ ಸಮಸ್ಯೆಗಳನ್ನು ತಾವು ಅನುಭವಿಸಿದ್ದೀರಿ. ಆದರೆ ಈಗ ಏನು ಗುರು ಕರ್ಕಾಟಕ ರಾಶಿಗೆ ಸಂಚಾರ ಮಾಡ್ತಾನೆ, ಆವಾಗ ಗುರು 4ನೇ ಮನೆಯಲ್ಲಿ ಬಂದದ್ದರಿಂದ ಒಳ್ಳೆಯ ದೇವತಾ ಅನುಗ್ರಹದಿಂದಾಗಿ ಬಹಳ ಅನುಕೂಲವಾಗುತ್ತೆ. ಅದರಲ್ಲಿ ಪ್ರಧಾನವಾಗಿ 9ನೇ ಮನೆಯ ಅಧಿಪತಿಯಾಗಿರೋದರಿಂದ ತಂದೆಯಿಂದಾಗಿ ಬರಬಹುದಾದಂತಹ ಸಂಪತ್ತುಗಳು, ಪಿತ್ರಾರ್ಜಿತವಾಗಿರತಕ್ಕಂತಹ ಸಂಪತ್ತುಗಳು ಏನಿದೆ ಆ ಸಂಪತ್ತನ್ನು ಪಡೆಯುವಂತಹ ಕಾಲ ಇದಾಗಿದೆ. ಜೊತೆಯಲ್ಲಿ ಭೂಮಿಗೆ ಸಂಬಂಧಪಟ್ಟಿರತಕ್ಕಂತಹ ಯಾವುದೇ ವ್ಯಾಜ್ಯ ಅಥವಾ ವೈರ ಇತ್ಯಾದಿಗಳು ಬೇರೆಯವರ ಜೊತೆಯಲ್ಲಿ ಏನೇ ಇದ್ದರೂ ಕೂಡ ಅದನ್ನೂ ಕೂಡ ಪರಿಹಾರ ಮಾಡಿಕೊಳ್ಳುವಂತಹ ಒಂದು ಸಮಯ ಇದಾಗಿದೆ. ಜೊತೆಗೆ ವ್ಯಯಾಧಿಪತಿಯು ಅವನೇ ಆಗಿರೋದ್ರಿಂದ ನಾವು ಖರ್ಚು ಮಾಡುವಂತಹ ಹಣ ಕಾಸುಗಳು ಏನಿದ್ದಾವೆ ಅದು ಧಾರ್ಮಿಕ ಪ್ರಕ್ರಿಯೆಗೋಸ್ಕರ, ದೇವರ ಕಾರ್ಯಕ್ಕಾಗಿ ಒಂದಿಷ್ಟು ವ್ಯಯಿಸುವಂತಹ ಕಾಲ ಇದಾಗಿ ಬರುತ್ತೆ. ಯಾವಾಗ ನಾವು ಧರ್ಮ ಕಾರ್ಯದಲ್ಲಿ ಆಸಕ್ತಿಯನ್ನು ತೋರ್ತೇವೆ, ಆವಾಗ ಸಹಜವಾಗಿ ನಮ್ಮ ಜೀವನದಲ್ಲಿ ಬಂದಿರತಕ್ಕಂತಹ ಅನೇಕ ಸಮಸ್ಯೆಗಳಿಗೆ ಒಳ್ಳೆಯ ಮಾರ್ಗ, ಪರಿಹಾರ ಮಾರ್ಗವನ್ನು ದೇವರು ನಮಗೆ ತೋರಿಸಿಕೊಡ್ತಾನೆ ಅನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದ್ದರಿಂದ ಮೇಷರಾಶಿಯವರಿಗೆ ತಂದೆಯಿಂದಾಗಿ ಬರಬಹುದಾದ ಸಂಪತ್ತು ಅಥವಾ ಒಂದು ಧಾರ್ಮಿಕ ಪ್ರಜ್ಞೆ, ಜೊತೆಗೆ ಅನುಷ್ಠಾನದಲ್ಲಿ ಆಸಕ್ತಿ, ಜೊತೆಗೆ ತಂದೆಯ ಜೀವನದಲ್ಲಿ ಅಥವಾ ತಂದೆಗೆ ಬಂದಿರತಕ್ಕಂತಹ ಅನಾರೋಗ್ಯಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ಒಂದು ಪ್ರಕ್ರಿಯೆ, ಇದೆಲ್ಲವೂ ಕೂಡ ಈ ಸಮಯದಲ್ಲಿ ಆಗಲಿಕ್ಕಿದೆ. ಆದರೆ ವ್ಯಯಾಧಿಪತಿಯೂ ಅವನೇ ಆಗಿರೋದ್ರಿಂದ ಕೆಲವೊಂದು ಕಡೆಯಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗತ್ತೆ. ವಿದ್ವಾನ್ ಸುವಾಕ್ಯ ಕೃಪಣಃ ಸುಖೀಚ ಧೀಮಾನ್ ಅಶತ್ರು ಪಿತೃತೋದಿಕಶ್ಚ ನೀಚಸ್ತಪಸ್ವಿ ಸದನಸ್ಸ ಲಾಭ ಕಲಶ್ಚ ಜೀವೆ ಅಂತ ಹೇಳುವಂತಹ ಮಾತಿನ ಪ್ರಕಾರ ಎಲ್ಲೋ ಒಂದು ಕಡೆಯಲ್ಲಿ ನಾವು ಮಾಡೋಣ ಬಿಡು, ನಾಳೆ ಮಾಡೋಣ ಬಿಡು, ನಾಳದ್ದು ಮಾಡೋಣ ಬಿಡು ಅನ್ನುವಂತಹ ಪ್ರಜ್ಞೆಯೂ ಬರುತ್ತೆ. ಕಾರಣ 12ರಲ್ಲಿ ಶನಿಯ ಒಂದು ಯೋಗವೂ ಕೂಡ ಇರುವಂತಹದ್ದು, ಪಂಚಮದಲ್ಲಿ ಕೇತುವಿನ ಯೋಗವೂ ಕೂಡ ಇರೋದರಿಂದಾಗಿ ಎಲ್ಲೋ ಒಂದು ಕಡೆಯಲ್ಲಿ ಆಲಸ್ಯ, ಅಸಡ್ಡೆ ಅಥವಾ ಅದನ್ನು ತಾತ್ಸಾರ ಮಾಡುವಂತಹ ಬುದ್ಧಿಯೂ ಕೂಡ ಬರುತ್ತೆ. ಯಾವುದೇ ಕಾರಣಕ್ಕೂ ತಾತ್ಸಾರ ಮಾಡಬೇಡಿ. ನಿಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಮಹಾವಿಷ್ಣುವಿನ ಆರಾಧನೆ ಅಥವಾ ಗ್ರಾಮ ದೇವಿ ಏನಾದರೂ ಇದ್ದರೆ ದೇವಿಯ ವಿಶೇಷವಾದ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುವಂಥದ್ದು ಅಥವಾ ವಿಷ್ಣು ಸಹಸ್ರನಾಮದ ಜಪಾದಿಗಳನ್ನು ನಡೆಸುವುದರಿಂದ ಎಲ್ಲ ತರಹದ ಉಚ್ಚ ಕ್ಷೇತ್ರದ ಫಲ, ಅದು ಹಂಸಮಹಾಯೋಗ, ರಾಜಯೋಗ, ಆದ್ದರಿಂದ ಆ ಫಲವನ್ನು ಕೂಡ ಮೇಷರಾಶಿಯವರು ಪಡೀಬಹುದು ಅಂತ ತಿಳಿಸ್ತಾ ಇದ್ದೇನೆ.